ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಎಂದು ಪ್ರಖ್ಯಾತಿ ಪಡೆದ ಚಿತ್ರದುರ್ಗದ ಮುಕುಟಪ್ರಾಯ ಏಳು ಸುತ್ತಿನ ಕಲ್ಲಿನ ಕೋಟೆ ನಿರ್ವಹಣೆ ಇಲ್ಲದೆ ಮಳೆಗಾಲದಲ್ಲಿ ಕುಸಿಯುತ್ತಿದೆ. ವೀರ ಮದಕರಿ ನಾಯಕ ಆಳ್ವಿಕೆಯ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಚಿತ್ರದುರ್ಗದ ಪಾಳೆಗಾರರು ಕಟ್ಟಿಸಿದ ಉಕ್ಕಿನ ಕೋಟೆ ಕುಸಿದು ಬೀಳ್ತಿದೆ. ಅಲ್ಲಲ್ಲಿ ಕೋಟೆಯ ಗೋಡೆ ಕುಸಿದು ಬಿದ್ದು ಹಲವು ವರ್ಷಗಳೇ ಉರುಳಿವೆ. ಕೋಟೆ ಕಾಪಾಡುವ ಜವಾಬ್ದಾರಿ ಬಗ್ಗೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಹಾಗೂ ರಾಜ್ಯ ಪುರಾತತ್ವ ಇಲಾಖೆ ನಡುವೆ ಗೊಂದಲಗಳಿದ್ದು, ಕುಸಿದಿರುವ ಕೋಟೆ ದುರಸ್ತಿ ಕಾಣದಾಗಿದೆ. ಪ್ರವೇಶ ದ್ವಾರದಿಂದ ಚಿಕ್ಕಪೇಟೆ, ದೊಡ್ಡಪೇಟೆ ಕಡೆಗೆ ಸಾಗುವ ಕೋಟೆಯ ಮುಖ್ಯ ಗೋಡೆ ಬುರುಜಿನ ಹಟ್ಟಿಯ ಸಿಹಿನೀರು ಹೊಂಡದ ಮೂಲಕ ಓಬವ್ವನ ಕಿಂಡಿ ಕಡೆಗೆ ಮುಂದುವರಿಯುತ್ತದೆ. ಸಿಹಿನೀರು ಹೊಂಡದ ಬಳಿಯ ಕೋಟೆ ಕುಸಿದು ನಾಲ್ಕೈದು ವರ್ಷಗಳೇ ಆಗಿದೆ. ಓಬವ್ವನ ಕಿಂಡಿ ಭಾಗದ ಗೋಡೆ ಮೂರು ನಾಲ್ಕು ಕಡೆಗಳಲ್ಲಿ ಕುಸಿದಿದೆ. ಇದು ಎಎಸ್ಐ ಹಾಕಿಕೊಂಡಿರುವ ಬೇಲಿಯ ವ್ಯಾಪ್ತಿಯಲ್ಲೇ ಇದ್ರೂ ದುರಸ್ತಿ ಮಾಡಿಸಿಲ್ಲ.
ಏನು ಐತಿಹಾಸಿಕ ಚಿತ್ರದುರ್ಗದ ಕಲ್ಲಿನ ಕೋಟೆ, ರಾಜವೀರ ಮದಕರಿ ನಾಯಕರು ಆಳಿರ್ತಕ್ಕಂಥ ಕೋಟೆ. ಇವತ್ತೇನು ಪುರಾತತ್ವ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಕೋಟೆಯನ್ನು ಸಂರಕ್ಷಣೆ ಮಾಡುವಲ್ಲಿ ವಿಫಲವಾಗಿದೆ. ಈಗಾಗಲೇ ನೋಡಿದಂತೆ ಕೋಟೆಗೆ ತಡಗೋಡೆ ಅಂತ ಕಟ್ಟಂತಹ ಕೋಟೆಯ ಸುತ್ತಲಿನ ಎಲ್ಲ ಕಲ್ಲುಗಳು ಜರುಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಮಳೆ ಹೆಚ್ಚಾಗಿರುವ ಕಾರಣದಿಂದ ಈಗಾಗಲೇ ಭೂಮಿ ಹಸಿ ಇರೋದ್ರಿಂದ ಕಲ್ಲುಗಳೆಲ್ಲ ಜರುಗ್ತಾ ಇದ್ದಾವೆ. ಮತ್ತು ಏನು ಇರ್ತಕ್ಕಂಥ ಕೋಟೆಯ ಕಲ್ಲಿನ ಸಂದಿಗಳಲ್ಲಿ, ಇದು ಮೊದಲೇ ಕಲ್ಲಿನ ಕೋಟೆ, ಆ ಕಲ್ಲಿನ ಕೋಟೆಯ ಸಂದಿಗಳಲ್ಲಿ ಗಿಡಗಳೆಲ್ಲ ಬೆಳೆದು ಎಷ್ಟೋ ಬಾರಿ ಜಿಲ್ಲಾಡಳಿತಕ್ಕೆ ಮತ್ತು ಪುರಾತತ್ವ ಇಲಾಖೆಗೆ ನಾವು ಮನವಿ ಮಾಡ್ಕೊಂಡ್ರೂ ಕೂಡ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಎಲ್ಲೋ ಒಂದು ಕಡೆ ಮದಕರಿ ನಾಯಕರ ಮೇಲೆ, ಚಿತ್ರದುರ್ಗ ಜಿಲ್ಲೆಯ ಮೇಲೆ, ಐತಿಹಾಸಿಕ ಕೋಟೆಯ ಮೇಲೆ ಇಚ್ಛಾಶಕ್ತಿ ಇಲ್ಲದಂತಹ ಸರ್ಕಾರ ಹಾಗೂ ಇಲಾಖೆಯವರು ಇದನ್ನು ನಾಶಪಡಿಸುವಂತಹ ಹುನ್ನಾರ ಏನಾದರೂ ನಡೀತಿದೆಯಾ ಅನ್ನೋದು ಅನುಮಾನ ಎದ್ದು ಕಾಣ್ತಾ ಇದೆ.
ಪ್ರತಿ ವರ್ಷ ಮಳೆಗಾಲದಲ್ಲಿ ಕೋಟೆಯ ಮೇಲಿಂದ ಹರಿದು ಬರುವ ನೀರಿನಿಂದ ಕೋಟೆಯ ನಾನಾ ಭಾಗಗಳಲ್ಲಿ ಕಲ್ಲುಗಳು ಸಡಿಲಿಕೆಯಾಗಿ ಬೀಳ್ತಿವೆ. ಅಷ್ಟೇ ಅಲ್ಲದೆ ಗೋಡೆಗಳ ಮೇಲೆ ಆಳೆತ್ತರದ ಆಲ, ಬೇವು, ಹೆಬ್ಬೇವು, ನೀಲಗಿರಿ ಸೇರಿದಂತೆ ಹಲವು ಗಿಡ ಮರಗಳು ಬೆಳೆದು ಕೋಟೆಯ ಗೋಡೆಗಳೇ ಕಾಣೆಯಾಗಿವೆ. ರಕ್ಷಣಾ ಗೋಡೆಗಳ ಮೇಲೆ ಬೆಳೆದಿರುವ ಮರಗಿಡಗಳ ಬೇರುಗಳು ಗೋಡೆಗಳ ಒಳಹೊಕ್ಕು ಗಟ್ಟಿತನದ ಕೋಟೆಗೆ ಧಕ್ಕೆಯನ್ನುಂಟು ಮಾಡುತ್ತಿವೆ. ಆಳೆತ್ತರವಾಗಿ ಬೆಳೆದಿರುವ ಮರಗಿಡಗಳನ್ನು ತೆರವುಗೊಳಿಸಬೇಕು. ಕುಸಿದು ಬಿದ್ದಿರುವ ಕೋಟೆಯ ರಕ್ಷಣಾ ಗೋಡೆಗಳನ್ನು ಪುನರ್ ನಿರ್ಮಿಸಿ ಐತಿಹಾಸಿಕ ಕೋಟೆಯನ್ನ ಸಂರಕ್ಷಣೆ ಮಾಡಬೇಕಿದೆ.
ಏಳು ಸುತ್ತಿನ ಕೋಟೆ ಸದೃಢತೆಯ ಸಂಕೇತ. ಈ ಕೋಟೆಯು ಚಿತ್ರದುರ್ಗ ಜನತೆಯ ಹೆಮ್ಮೆಯ ಪ್ರತೀಕವಾಗಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಈ ಕೋಟೆಯನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಅವಶ್ಯಕತೆ ಇದೆ. ಇಂತಹ ಅಪರೂಪವಾದ ಕೋಟೆಯನ್ನ ಸಂರಕ್ಷಣೆ ಮಾಡಲು ಕೇಂದ್ರ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಇಲಾಖೆ ಮುಂದಾಗಬೇಕಿದೆ.